ಮಕ್ಕಳೇ, ಮಧ್ಯಾಹ್ನದ ಶುಭೋದಯ. ವ್ಯಾಕರಣ ವಿಭಾಗದಲ್ಲಿ ಬರುವಂತಹ ಕಾಲಗಳ ಬಗ್ಗೆ ನಾನೀಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕಾಲಗಳಂದ್ರೆ ನಡೆದ, ನಡೆಯುತ್ತಿರುವ, ನಡೆಯುವ, ನಡೆದ, ನಡೆಯುತ್ತಿರುವ, ನಡೆಯುವ ಕ್ರಿಯೆಯನ್ನು ಸೂಚಿಸುವುದೇ ಕಾಲಗಳು. ನಡೆದ, ನಡೆಯುತ್ತಿರುವ, ನಡೆಯುವ ಕ್ರಿಯೆಯನ್ನು ಸೂಚಿಸುವುದೇ ಕಾಲಗಳು. ಅಂದ್ರ ಕಾಲಗಳಲ್ಲಿ ಮುಖ್ಯವಾಗಿ ಮೂರು ವಿಧಗಳು ಬರ್ತವೆ. ಒಂದು ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಈ ರೀತಿಯಾಗಿ ಮೂರು ವಿಧದ ಕಾಲಗಳು ಬರ್ತವೆ. ಭೂತಕಾಲ ಅಂದ್ರೆ ನಡೆದ ಕ್ರಿಯೆಯನ್ನ ನಡೆದ ಕ್ರಿಯೆಯನ್ನ ಸೂಚಿಸುವಂತಹದಕ್ಕೆ ನಾವೇನಂತ ಕರಿತೀವಿ? ಭೂತಕಾಲ ಅಂತ. ಈಗಾಗಲೇ ಆ ಕ್ರಿಯೆ ನಡೆದು ಹೋಗ್ಬಿಟ್ಟಿದೆ, ಆ ಕ್ರಿಯೆ ಮುಗಿದಿದೆ, ಮುಗಿದಂತಹ ಕ್ರಿಯೆಯನ್ನು ಸೂಚಿಸೋದು ಭೂತಕಾಲ. ನಡೆದ ಕ್ರಿಯೆಯನ್ನು ಸೂಚಿಸುವಂತಹದ್ದು ಭೂತಕಾಲ. ಇಲ್ಲಿ ಉದಾಹರಣೆಗಳನ್ನ ಗಮನಿಸಿದ್ರೆ, ರಾಣಿ ಮಾರುಕಟ್ಟೆಗೆ ಹೋದಳು. ರಾಣಿ ಮಾರುಕಟ್ಟೆಗೆ ಹೋದ್ಲು, ಆಕಿ ಆಗ್ಲೇ ಹೋಗಿದ್ದಾಳೆ, ಅದು ಮುಗಿದು ಹೋಗಿರ್ತಕ್ಕಂತಹ ಕ್ರಿಯೆ. ಇನ್ನು ವರ್ತಮಾನ ಕಾಲ, ನಡೆಯುತ್ತಿರುವ ಕ್ರಿಯೆಯನ್ನ, ಪ್ರಸ್ತುತ ನಡೆಯುತ್ತಿರುವಂತಹ ಕ್ರಿಯೆಯನ್ನ ಸೂಚಿಸುವಂತದ್ದು ವರ್ತಮಾನ ಕಾಲ. ಪ್ರಸ್ತುತ ಆ ಕ್ರಿಯೆ ನಡೀತಾ ಇರ್ತೈತಿ. ಇಲ್ಲಿ ಉದಾಹರಣೆ, ಲಕ್ಷ್ಮಿ ಶಾಲೆಗೆ ಹೋಗುತ್ತಾಳೆ. ಲಕ್ಷ್ಮಿ ಶಾಲೆಗೆ ಹೋಗುತ್ತಾಳೆ ಅಂದ್ರ ಆಕಿ ಹೋಗ್ತಾ ಇದ್ದಾಳೆ ಶಾಲೆಗೆ, ಅದು ಕ್ರಿಯೆ ನಡೀತಾ ಇದೆ, ಶಾಲೆಗೆ ಹೋಗ್ತಾ ಇದ್ದಾಳೆ ಅಂತಕ್ಕಂಥದ್ದನ್ನು ಸೂಚಿಸೋದು ವರ್ತಮಾನ ಕಾಲ. ಇನ್ನ ಭವಿಷ್ಯತ್ ಕಾಲ. ಭವಿಷ್ಯತ್ ಕಾಲ ಅಂದ್ರೆ ನಡೆಯುವ ಕ್ರಿಯೆಯನ್ನ ನಡೆಯುವ ಕ್ರಿಯೆಯನ್ನ ಸೂಚಿಸುವಂತದ್ದು ಭವಿಷ್ಯತ್ ಕಾಲ. ಆ ಕ್ರಿಯೆ ಇನ್ನು ನಡೀತಾ ಇದೆ, ನಡೆದಿಲ್ಲ ಅದು ಕ್ರಿಯೆ, ಅದು ಮುಂದೆ ನಡೀತೈತಿ ಕ್ರಿಯೆ, ಅದು ಮುಂದೆ ನಡೆಯುವಂತಹ ಕ್ರಿಯೆಯನ್ನು ಸೂಚಿಸೋದು ಭವಿಷ್ಯತ್ ಕಾಲ. ಉದಾಹರಣೆಯನ್ನ ನೀವು ನೋಡಿದ್ರೆ, ಪ್ರಸಾದ ಶಿಕ್ಷಕ ಆಗುವನು, ಪ್ರಸಾದ ಶಿಕ್ಷಕ ಆಗುವನು. ಇನ್ನು ಪ್ರಸಾದ ಶಿಕ್ಷಕ ಆಗಿಲ್ಲ, ಪ್ರಸಾದ ಮುಂದೆ ಶಿಕ್ಷಕ ಆಗ್ತಾನ ಅನ್ನೋದು ಅದು ಭವಿಷ್ಯತ್ ಕಾಲ, ಅದು ಭವಿಷ್ಯತ್ ಕಾಲದ ಕ್ರಿಯೆ ಇದು. ಇನ್ನು ಪ್ರಸಾದ ಶಿಕ್ಷಕ ಆಗಿಲ್ಲ, ಶಿಕ್ಷಕ ಆಗುವನು ಅಂತಕ್ಕಂಥದ್ದನ್ನು ತಿಳಿಸೋದು ಭವಿಷ್ಯತ್ ಕಾಲ. ಈ ರೀತಿ ನಡೆದ, ನಡೆಯುತ್ತಿರುವ, ನಡೆಯುವ ಕ್ರಿಯೆಯನ್ನ ಸೂಚಿಸುವಂಥದ್ದು ಅದು ಕಾಲಗಳು. ನಡೆದ ಅಂದ್ರೆ ಹಿಂದೆ ಆಗಿ ಹೋಗಿರ್ತಕ್ಕಂತಹ ಘಟನೆ ಇರ್ಬೋದು, ವಿಷಯ ಇರ್ಬೋದು, ಕ್ರಿಯೆ ಇರ್ಬೋದು, ಅದು ಏನಾಗುತ್ತಾ, ಅದು ಭೂತಕಾಲದ ಕ್ರಿಯೆಗಳು, ಭೂತಕಾಲದಲ್ಲಿ ಮುಗಿದು ಹೋಗಿರ್ತಕ್ಕಂತಹ ಕ್ರಿಯೆ. ಇನ್ನ ನಡೆಯುತ್ತಿರುವ ಅಂದ್ರ ಈಗ ಪ್ರಸ್ತುತವಾಗಿ ಆ ಕ್ರಿಯೆ ನಡೀತಾ ಇದೆ, ಆ ಕ್ರಿಯೆ ನಡೀತಾ ಇದೆ ಅಂತಕ್ಕಂಥದ್ದನ್ನ ತಿಳಿಸೋದು ವರ್ತಮಾನ ಕಾಲ. ಇನ್ನ ಭವಿಷ್ಯತ್ ಕಾಲ ಅಂದ್ರೆ ಆ ಕ್ರಿಯೆ ನಡೆಯು ನಡೆಯುವ ನಡೆಯುವ ಕ್ರಿಯೆ ಇನ್ನೂ ನಡೆದಿರಂಗಿಲ್ಲ, ಆ ಕ್ರಿಯೆ ಮುಂದೆ ನಡೀತಾ ಇರ್ತೈತೆ, ಆ ಕ್ರಿಯೆ ಆ ಕ್ರಿಯೆಯನ್ನು ಸೂಚಿಸುವಂತಹದ್ದು ಭವಿಷ್ಯತ್ ಕಾಲ. ಈ ರೀತಿಯಾಗಿ ಕಾಲಗಳಲ್ಲಿ ಮುಖ್ಯವಾಗಿ ಮೂರು ವಿಧದ ಕಾಲಗಳು ಬರ್ತವೆ. ಒಂದು ಮಕ್ಕಳೇ, ಈಗ ಕಾಲಗಳ ಬಗ್ಗೆ ನೀವು ತಿಳ್ಕೊಂಡ್ರಿ. ಇನ್ನ ಈ ಕಾಲಗಳ ಬಗ್ಗೆ ಒಂದು ಹೆಚ್ಚಿನ ಉದಾಹರಣೆಗಳನ್ನು ಕೋಷ್ಟಕದ ಮೂಲಕ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಭೂತಕಾಲ ನಡೆದ ಕ್ರಿಯೆಯನ್ನು ಸೂಚಿಸಿದ್ರೆ, ವರ್ತಮಾನ ಕಾಲ ನಡೆಯುತ್ತಿರುವಂತಹ ಕ್ರಿಯೆಯನ್ನ ಸೂಚಿಸ್ತತಿ. ಭವಿಷ್ಯತ್ ಕಾಲ ಮುಂದ ನಡೆಯುವಂತಹ ಕ್ರಿಯೆಯನ್ನ ಸೂಚಿಸುವಂತಹದ್ದು. ಭೂತಕಾಲದಲ್ಲಿ ಬರುವಂತಹ ಉದಾಹರಣೆಗಳನ್ನ ಇಲ್ಲಿ ಗಮನಿಸೋಣ. ಆಡಿದೇನು, ಆಡುತ್ತೇನೆ. ವರ್ತಮಾನದಲ್ಲಿ, ಭೂತಕಾಲದಲ್ಲಿ ಆಡಿದೆನು, ವರ್ತಮಾನ ಕಾಲದಲ್ಲಿ ಆಡುತ್ತೇನೆ, ಭವಿಷ್ಯತ್ ಕಾಲದಲ್ಲಿ ಆಡುವೆನು. ಇಲ್ಲೇ ಆಡಿದನು, ಈ ಕ್ರಿಯೆ ಮುಗೀತು ಆಡಿದಾಗ್ಲೇ. ಇಲ್ಲೇ ಆ ಕ್ರಿಯೆ ಮುಗಿದಿದೆ. ಇನ್ನ ಆಡುತ್ತೇನೆ, ನಾನು ಪ್ರಸ್ತುತ ಆಡುತ್ತೇನೆ ಈಗ. ಇನ್ನ ಭವಿಷ್ಯತ್ ಕಾಲದಲ್ಲಿ ಆಡುವೆನು, ಇನ್ನು ಆಟ ಆಡಿಲ್ಲ, ಮುಂದ ಆಡುವೆನು. ಇನ್ನ ನೋಡಿದೆನು, ಆಗ್ಲೇ ನೋಡಿದೆನು. ನೋಡುತ್ತೇನೆ, ಅದನ್ನ ಏನೋ ಒಂದಿರ್ಬೋದು, ನಾನು ಸಿನಿಮಾ ನೋಡುತ್ತೇನೆ, ಇನ್ನು ನೋಡುತ್ತೇನೆ. ಇಲ್ಲಿ ನೋಡುವೆನು, ಇನ್ನು ಸಿನಿಮಾ ನೋಡಿಲ್ಲ, ನೋಡುವೆನು. ಇನ್ನ ಬೇಡಿದಳು, ಬೇಡುತ್ತೇನೆ, ಬೇಡುವಳು. ಇಲ್ಲಿ ಪದಗಳನ್ನ ಗಮನಿಸ್ರಿ. ಭೂತಕಾಲದಲ್ಲಿ, ವರ್ತಮಾನ ಕಾಲದಲ್ಲಿ, ಭವಿಷ್ಯತ್ ಕಾಲದಲ್ಲಿ ಪದಗಳು ಹೇಗೆ ಬದಲಾವಣೆ ಆಗ್ತತೆ ಅನ್ನೋದನ್ನ ಇಲ್ಲಿ ಗಮನಿಸ್ರಿ. ಬೇಡಿದಳು, ಬೇಡಿದ್ಲು, ಆಗ್ಲೇ ಅಲ್ಲಿ ಕ್ರಿಯೆ ಮುಗಿದು ಹೋಯ್ತು. ಬೇಡುತ್ತೇನೆ, ಬೇಡುತ್ತೇನೆ ಅನ್ನೋದು ಪ್ರಸ್ತುತ ಘಟನೆ ಅದು. ಇನ್ನ ಬೇಡುವಳು, ಅದನ್ನ ಇನ್ನು ಬೇಡಿಲ್ಲ, ಬೇಡುತ್ತಾಳೆ. ಇಲ್ಲಿ ಕ್ರಿಯೆ ಮುಗಿದು ಹೋಯ್ತು, ಇಲ್ಲಿ ಕ್ರಿಯೆ ನಡೀತಾ ಇದೆ, ಇಲ್ಲಿ ಕ್ರಿಯೆ ಇನ್ನೂ ನಡೆದಿಲ್ಲ, ಅದು ಮುಂದೆ ನಡೆಯುತ್ತದೆ. ಓಡಿದನು, ಈಗ ರಾಮನು ಓಡಿದನು, ಆಗ್ಲೇ ಓಡ್ಬಿಟ್ಟಿದ್ದಾನೆ ರಾಮ. ಇನ್ನು ಓಡುತ್ತೇನೆ, ಇನ್ನು ರಾಮ ಓಡ್ತಾ ಇದ್ದಾನೆ, ಈಗ ಓಡ್ತಾ ಇದ್ದಾನೆ. ಓಡುವನು, ಇನ್ನು ಓಡಿಲ್ಲ, ಓಡ್ತಾ ಇದ್ದಾನೆ. ಭೂತಕಾಲದಲ್ಲಿ, ವರ್ತಮಾನ ಕಾಲದಲ್ಲಿ ಮತ್ತು ಭವಿಷ್ಯತ್ ಕಾಲದಲ್ಲಿ ಬರುವಂತಹ ಈ ಪದಗಳ ಕೋಷ್ಟಕದಲ್ಲಿ ಬರೆದಿರ್ತಕ್ಕಂತಹ ಪದಗಳನ್ನ ಗಮನಿಸಿದಾಗ ಯಾವ ವ್ಯತ್ಯಾಸ ಅಲ್ಲಿ ಕಂಡು ಬರುತ್ತದೆ? ಭವಿಷ್ಯತ್ ಕಾಲದಲ್ಲಿ ಆ ಪದ ಆಡಿದನು, ಆಡಿದೆನು, ಆಡಿದೆನು, ಆಡುತ್ತೇನೆ, ಆಡುವೆನು. ನೋಡ್ರಿ, ಈ ಪದಗಳನ್ನ ಗಮನಿಸ್ರಿ. ಅಲ್ಲಿ ಇಲ್ಲಿ ಮುಗಿದು ಹೋಗಿರ್ತಕ್ಕಂತಹ ಕ್ರಿಯೆಯನ್ನು ಸೂಚಿಸ್ತತಿ, ಇಲ್ಲಿ ಕ್ರಿಯೆ ನಡೀತಿರ್ತಕ್ಕಂತಹ ಕ್ರಿಯೆಯನ್ನು ಸೂಚಿಸ್ತತಿ, ಇಲ್ಲಿ ಕ್ರಿಯೆ ಇನ್ನೂ ನಡೆದಿಲ್ಲ, ಅದು ನಡೀತಾ ಇದೆ, ಭವಿಷ್ಯತ್ ಕಾಲದಲ್ಲಿ ಕ್ರಿಯೆ ಇನ್ನು ಮುಂದೆ ನಡೀತೈತೆ ಅಂತಕ್ಕಂಥದ್ದನ್ನ ಸೂಚಿಸುವಂತಹ ಇದಕ್ಕೆ ನಾವೇನಂತ ಕರಿತೀವಿ? ನಡೆದ, ನಡೆಯುತ್ತಿರುವ, ನಡೆಯುವ ಕ್ರಿಯೆಯನ್ನ ಸೂಚಿಸುವಂಥದ್ದಕ್ಕೆ ನಾವೇನಂತ ಕರಿತೀವಿ? ಕಾಲಗಳು ಅಂತ ಕರಿತೀವಿ. ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲದ ಬಗ್ಗೆ ಈಗ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಲ್ಲ ಮಕ್ಕಳೇ, ಇದು ಬಹುಶಃ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಧನ್ಯವಾದ.